Nithya jeevanaಗೆ ಸ್ವಾಗತ. ನಾನು ಎಳೆ ಜೋಳದ್ದು ದಿಂಡು ಸಮೇತ ಹಾಕಿ ನಾನು ಗೋಧಿಯಿಂದ palav ಮಾಡೋದು ಹೇಗೆ, ರೈಸ್ ಬಾತ್ ಮಾಡೋದು ಹೇಗೆ ಅಂತ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ನೋಡೋಣ. ಎರಡರಿಂದ ಮೂರು ಗೆಂಡೆ ಬೆಳ್ಳುಳ್ಳಿನ ಬಿಡ್ತಿದ್ದೀನಿ. ಇವಾಗ ಒಂದು ನಾಲ್ಕು ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಆಗಿದೆ, ಇವಾಗ ತೆಕ್ಕೊಳ್ಳೋಣ ಇದನ್ನು. ಇಲ್ಲಿ ರವೆ ನಾನು ಗೋಧಿ ನುಚ್ಚನ್ನ ಹಾಕೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂಚೂರು ಕೆಂಪಾಗೋ ಥರ ಹುರ್ಕೊಳ್ಳೋಣ ಇದನ್ನು. ನೋಡಿ, ಆಗಿದೆ ಇದು. ಇವಾಗ ಇದನ್ನು ತೆಕ್ಕೊಬಿಡ್ತೀನಿ ನಾನು. ಕುಕ್ಕರ್ ಇಟ್ಟು ಎಣ್ಣೆ ಹಾಕಿದ್ದೀನಿ, ಕಾಯ್ದಿದೆ. ಈಗ ಒಂದು ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಸಿಡಿದಿದೆ. ಇವಾಗ ನಾನು ಒಂದು ಬಟ್ಲಿ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ, ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿನ ಹುರಿದಿಟ್ಕೊಂಡಿದ್ದೀನಿ. ಇದನ್ನು ನಾನು ಮಿಕ್ಸಿ ಮಾಡ್ಕೊಳ್ತೀನಿ ಈಗ. ಮತ್ತು ಜೋಳನ ನಾನು ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ, ಅದು ಫ್ರೈ ಆದಮೇಲೆ ಹಾಕ್ಕೊಳ್ತೀನಿ. ಇವಾಗ ನಾನು ಇದನ್ನು ಪೌಡ್ರ್ ಮಾಡ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ನಾಲ್ಕರಿಂದ ಐದು ಟೊಮೊಟೊ ಹೆಚ್ಕೊಂಡಿದ್ದೀನಿ. ನಾಟಿ ಟೊಮೊಟೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಇವಾಗ.
ಇವಾಗ ಟೊಮೊಟೊ ಮೆತ್ತಗಾಗುತ್ತೆ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ. ಅದ್ರ ಜೊತೆನೆ ಈ ಜೋಳದ್ದನ್ನು ಹಾಕ್ಕೊಳ್ಳೋಣ. ಎಡೆ ಜೋಳ ಇದು ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಇವತ್ತು ಈ palav ನಾನು ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದೆರಡೂ ಒಂದು ಐದು ನಿಮಿಷ ಬೇಯಿಕೊಳ್ಳಿ. ನಾನು ಇವಾಗ ಸ್ವಲ್ಪ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಇಲ್ಲಿ ಒಂದು ಕಪ್ಪಷ್ಟು ಹೆಸರು ಕಾಳನ್ನು ತೊಳೆದು ನೆನೆಸ್ಕೊಂಡಿದ್ದೀನಿ ನೈಟು, ಅದನ್ನು ಹಾಕ್ತಾಯಿದ್ದೀನಿ. ನೆಂದಿದೆ, ಚೆನ್ನಾಗಿ ನೆಂದಿದೆ ಅದು. ಇವಾಗ ಇದೊಂದು ಸ್ವಲ್ಪ ಹೊತ್ತು ಫ್ರೈ ಆಗಲಿ. ನೋಡಿ, ನಾನು ಇವಾಗ ಒಂದು ಸ್ವಲ್ಪ ಕರಿಬೇವು ಹಾಕ್ಬಿಟ್ಟು, ಅವಾಗೆ ಎಣ್ಣೆಗೆ ಹಾಕಲಿಲ್ಲ, ಹುರಿದಿದ್ವಲ್ಲ ಹಾಗಾಗಿ ಇವಾಗ ಹಾಕಿದ್ದೀನಿ ನಾನು. ಇದೆಲ್ಲ ಫ್ರೈ ಆಗಿದೆ. ಇವಾಗ ಒಂದು ಚಮಚ ಸಾಂಬಾರು ಪುಡಿ ಮನೆಯಲ್ಲಿ ಮಾಡಿರೋದು, ಒಂದು ಚಮಚ ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಮಿಕ್ಸ್ ಮಾಡಿಬಿಟ್ಟು ಗೋಧಿನ ಒಂದು ಒಂದು ಗೋಧಿಗೆ ಎರಡೂವರೆ ನೀರನ್ನ ಆ ಥರ ಹಾಕ್ಕೊಳ್ತೀನಿ ನಾನೀಗ. ನೋಡಿ, ನೀರು ಚೆನ್ನಾಗಿ ಮಳ್ತಿದೆ. ಈ ಸ್ಟೇಜಲ್ಲಿ ಬೇಕಾದರೆ ಉಪ್ಪು ಬೇಕಾದರೆ ಹಾಕ್ಕೋಬೋದು, ಖಾರಕ್ಕಂದರೆ ಚಿಲ್ಲಿ ಪೌಡ್ರ್ ಹಾಕ್ಕೋಬೋದು. ನಾನು ಇವಾಗ ಗೋಧಿ ನುಚ್ಚನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎರಡಕ್ಕಿಂತ ಎರಡೂವರೆ ಗ್ಲಾಸು, ಒಂದು ಗ್ಲಾಸು ನುಚ್ಚಿಗೆ ಎರಡೂವರೆ ಗ್ಲಾಸ್ ನೀರು ಹಾಕಂದ್ರೆ ತುಂಬ ಸ್ಮೂತಾಗಿ ಮೆತ್ತಗೆ ಬರುತ್ತೆ. ಇದನ್ನು ಮೂರು ಕೂಗು ಕೂಗಿಸ್ಬೇಕು. ಮೂರಕ್ಕಿಂತ ಜಾಸ್ತಿ ಕೂಗಿಸ್ಕೋಬೇಕಂದ್ರೂ ಅದು ನಿಮ್ಮ ಇಷ್ಟ, ಆದರೆ ಮೂರಂತೂ ಖಂಡಿತ ಕೂಗಿಸ್ಲೇಬೇಕು. ಇವಾಗ ನಾನು ಇದನ್ನು ಕ್ಲೋಸ್ ಮಾಡಿ ಮೂರು ಕೂಗು ಕೂಗಿಸ್ಕೊಳ್ತೀನಿ. ನಾನು ಸ್ವಲ್ಪ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ರೆಡಿಯಾಗಿದೆ, ನಾನು ಓಪನ್ ಮಾಡಿದ್ದೀನಿ. ಇವಾಗ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡೋಣ. ನೋಡಿ, ಎಷ್ಟು ಸ್ಮೂತಾಗಿ ಹೂವು ಥರ ಬಂದಿದೆ. ಹೆಸರು ಕಾಳು ಎಲ್ಲ ಬೆಂದಿದೆ. ಹೆಸರು ಕಾಳು ಮತ್ತು ಜೋಳದ್ದು ಎಳೆ ಜೋಳನ ಹಾಕಿ ಮಾಡಿದ್ದೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ ಇದು.